ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರತಿ ಒಂದು ಶಾಲೆಯಲ್ಲೂ ಗೌರ್ಮೆಂಟ್ ಸ್ಕೂಲಲ್ಲಿ ಹಾಗೆ ಪ್ರೈವೇಟ್ ಆಗಿರ್ಬೋದು ಎಲ್ ಬಿ ಅನ್ನೋದು ಬಂದಿದೆ. ಒಂದು ಪಾಠಕ್ಕೆ ಸಂಬಂಧಪಟ್ಟಾಗೆ ಇಪ್ಪತ್ತು ಮಾರ್ಕ್ಸ್ ತೆಗಿಬೇಕು. ಇನ್ನು ಐದನೇ ತರಗತಿಗೆ ಹದಿನೈದು ಮಾರ್ಕ್ಸು. ಹದಿನೈದು ಮಾರ್ಕ್ಸ್ ಒಳಗೊಂಡಿರುವಂಥ ಎಲ್ ಬಿ ಎ ಕ್ವಶನ್ಸ್ ಇವು. ನಾಲ್ಕನೇ ಘಟಕ ಪರೀಕ್ಷೆ ಅಪವರ್ತನಗಳು ಮತ್ತು ಅಪವರ್ತ್ಯಗಳು, ನಾಲ್ಕನೇ ಘಟಕ ಪರೀಕ್ಷೆ. ಇದರಲ್ಲಿ ಹದಿನೈದು ಪ್ರಶ್ನೆಗಳಿರ್ತವೆ, ಹತ್ತು ಲಿಖಿತ, ಐದು ಮೌಖಿಕ. ಮೊದಲನೇದಾಗಿ ತರಗತಿ ಐದನೇ ತರಗತಿ ವಿಷಯ ಗಣಿತ, ಅಪವರ್ತನ ಮತ್ತು ಅಪವರ್ತ್ಯಗಳು. ಮೊದಲನೇದಾಗಿ ಈ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದಿದ್ದಾರೆ. ಈ ಕೆಳಗಿನವುಗಳಲ್ಲಿ ಎಂಟರ ಅಪವರ್ತ್ಯ ಯಾವುದು? ಎಂಟರ ಅಪವರ್ತ್ಯ ಎರಡು, ಆರು, ಮೂವತ್ತೆರಡು, ನಾಲ್ಕು ಇದೆ. ಇನ್ನು ಹತ್ತು ಇದು ಈ ಸಂಖ್ಯೆಯಾಗಿದೆ, ಹತ್ತು ಇದು ಈ ಸಂಖ್ಯೆಯಾಗಿದೆ, ಯಾವ ಸಂಖ್ಯೆ ಅನ್ನೋದನ್ನ ಹೇಳಬೇಕು. ಇನ್ನು ಬಿಟ್ಟ ಸ್ಥಳ ತುಂಬಿರಿ. ಗುಣಿಸಿದ ಸಂಖ್ಯೆಗಳನ್ನು ಗುಣಲಬ್ಧ ಸಂಖ್ಯೆ ಡ್ಯಾಶ್ ಎನ್ನುತ್ತೇವೆ. ಡ್ಯಾಶ್ ಎಲ್ಲ ಸಂಖ್ಯೆ ಅಪವರ್ತನವಾಗಿದೆ. ಏನು ಬರ್ತಾ ಉತ್ತರ ಬರಿಬೇಕು. ಇನ್ನು ಸರಿ ತಪ್ಪು ಗುರುತಿಸಿ ಅಂದ್ರೆ ಹದಿನೈದರ ಅತಿ ದೊಡ್ಡ ಅಪವರ್ತನ ಮೂವತ್ತು, ಸರಿನೋ ಅಲ್ಲೋ? ನೀವು ಕೂಡ ಹದಿನೈದರ ಅಪ ಅತಿ ದೊಡ್ಡ ಅಪವರ್ತನ ಮೂವತ್ತು ಅಂತ ಇದೆ. ಈ ಲೆಕ್ಕವನ್ನು ಪೂರ್ಣಗೊಳಿಸಿ. ಎರಡು ಇಂಟು ಒಂದು ಎರಡು ಅಂದ್ರೆ ಈ ಒಂದು ಪ್ರಶ್ನೆಗೆ ಟೂ ಮಾರ್ಕ್ಸ್. ನಲವತ್ತೆಂಟರ ಅಪವರ್ತನ ನಕ್ಷೆಯನ್ನು ಪೂರ್ಣಗೊಳಿಸು. ಈ ನಕ್ಷೆನ ಪೂರ್ಣಗೊಳಿಸ್ಬೇಕು, ಅವಾಗ ಎರಡು ಮಾರ್ಕ್ಸ್ ಸಿಗುತ್ತೆ. ಇನ್ನು ಈ ಸಮಸ್ಯೆಯನ್ನು ಬಿಡಿಸು, ಮೂರು ಮಾರ್ಕ್ಸ್. ಎರಡು ಮತ್ತು ಎಂಟರ ಅಪವರ್ತನಗಳನ್ನು ಕಂಡುಹಿಡಿದು ಸಾಮಾನ್ಯ ಅಪವರ್ತನಗಳನ್ನು ಪಟ್ಟಿ ಮಾಡು, ಇದಕ್ಕೆ ಮೂರು ಮಾರ್ಕ್ಸ್. ಇನ್ನು ಇಲ್ಲಿ ಟೋಟಲ್ ಆಗಿ ಹತ್ತು ಹತ್ತು ಮಾರ್ಕ್ಸ್ ಆಯಿತು. ಇನ್ನು ಲಿಖಿತ ಒಳಗೆ ಐದು ಮಾರ್ಕ್ಸ್, ಸಾರಿ ಮೌಖಿಕ ಒಳಗೆ. ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಇದು ಈ ಸಂಖ್ಯೆಯಾಗಿದೆ. ಭಾಜ್ಯ, ಅವಿಭಾಜ್ಯ, ಅಪವರ್ತನ. ಅಪವರ್ತನಗಳನ್ನು ಚಿತ್ರದ ಮೂಲಕ ನಿರೂಪಿಸುವುದನ್ನು ಡ್ಯಾಶ್ ಎನ್ನುತ್ತೇವೆ. ಒಂದು ಇದು ಭಾಜ್ಯ ಸಂಖ್ಯೆಯಾಗಿದೆ. ಈ ಹೇಳಿಕೆ ಸರಿಯೋ ಅಥವಾ ತಪ್ಪು? ಯಾವುದಾದರೂ ಒಂದು ಸಂಖ್ಯೆ ಮತ್ತು ಸೊನ್ನೆಯ ಗುಣಲಬ್ಧವು ಯಾವಾಗಲೂ ಡ್ಯಾಶ್ ಆಗಿರುತ್ತದೆ. ಎರಡರ ಅಪವರ್ತನಗಳು ಡ್ಯಾಶ್ ಮತ್ತು ಡ್ಯಾಶ್. ಇದು ಐದನೇ ತರಗತಿ ನಾಲ್ಕನೇ ಘಟಕ ಪರೀಕ್ಷೆ ಎಲ್ ಬಿ ಎ ಅಪವರ್ತನ ಮತ್ತು ಅಪವರ್ತನಗಳು ಅಂದರೆ LESSON BESED ASSESSMENT ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ ಬಿ ಎ ಕ್ವಶನ್ಸ್ ಇವು. ನಿಮಗೂ ಕೂಡ ಈ ಒಂದು ಕ್ವಶನ್ಸ್ದ L B A question video ಇಷ್ಟವಾದಲ್ಲಿ ಕ್ವಶನ್ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.